ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬೆಳಿಗ್ಗೆ 9 ಗಂಟೆಗೆ ಪಟ್ಟಣದ ಡಿ. ದೇವರಾಜ ಅರಸು ಕ್ರೀಡಾಂಗಣದಿಂದ ಜಗತ್ ಸೃಷ್ಟಿಕರ್ತ ಶ್ರೀ ವಿಶ್ವಕರ್ಮರ ಭಾವಚಿತ್ರವನ್ನು ಬೆಳ್ಳಿ ರಥದ ಮೂಲಕ ಮಂಗಳವಾದ್ಯ, ಸ್ತಬ್ಧ ಚಿತ್ರ ಹಾಗೂ ಕಲಾ ತಂಡಗಳ ಮೂಲಕ ಗುಂಡ್ಲುಪೇಟೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ತದನಂತರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಪರಮಪೂಜ್ಯ ಅನಂತ ಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳವರು ಶ್ರೀ ವಿಶ್ವಕರ್ಮ ಜಗದ್ಗುರು ಪೀಠ ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠ ಅರಕಲಗೂಡು ತಾಲೂಕು ಹಾಸನ ಜಿಲ್ಲೆ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿ ವಿಶ್ವಕರ್ಮ ಜನಾಂಗದವರ ಕೊಡುಗೆ ಅಪಾರವಾದದ್ದು, ಇವರ ಶಿಲ್ಪಕಲೆಗಳು ಇವರ ಕಾಯಕವನ್ನು ಎತ್ತಿ ತೋರುತ್ತದೆ ಎಂದರು. ಮುಂದಿನ ದಿನಗಳಲ್ಲಿ ವಿಶ್ವಕರ್ಮ ಜನಾಂಗದವರ ಸಮುದಾಯ ಭವನ ನಿರ್ಮಾಣಕ್ಕೆ ನಿವೇಶನ ಕೊಡುವುದಾಗಿ ಭರವಸೆ ನೀಡಿದರು. ಶ್ರೀಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ವಿಶ್ವಕರ್ಮ ಜನಾಂಗದ ವತಿಯಿಂದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆಎಸ್ ಮಹೇಶ್, ಪುರಸಭಾ ಸದಸ್ಯ ಮಧುಸೂದನ್, ವಿಶ್ವಕರ್ಮ ಜನಾಂಗದ ಮುಖಂಡರು ಹಾಗೂ ಜನಾಂಗದವರು ಹಾಜರಿದ್ದರು.
ವಿಶ್ವಕರ್ಮ ಸನ್ಮಾನ್ಯ ಶ್ರೀ ಮಹೇಶ್ ಅವರೇ, ವಿಶ್ವಕರ್ಮ ಬಂಧುಗಳೇ, ವಿಶ್ವಕರ್ಮ ಸಮಾಜ ಮುಂದ್ಗಡೆಯಿಂದ ತಗೊಂಡು ಬೇಕಾದಷ್ಟು ಮಹಾಭಾರತದಿಂದ ತಗೊಂಡು ರಾಮಾಯಣದಿಂದ ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯವರೆಗೂ ಉತ್ಕೃಷ್ಟವಾದಂಥ ಪರಂಪರೆಯನ್ನು ಹೊಂದಿದೆ. ನಿಜ, ಬರೀ ಆ ಪರಂಪರೆಯನ್ನು ಮಾತ್ರ ನಾವು ಇಟ್ಕೊಂಡು ಹೋದರೆ ಆಗೋದಿಲ್ಲ. ನಾವು ಈಗ ಏನಾಗಿದ್ದೀವಿ, ಈಗ ಏನು ಮಾಡಬೇಕು ಅನ್ನೋದನ್ನು ನಾವು ಗಹನವಾಗಿ ಪ್ರತಿಯೊಬ್ಬ ವಿಶ್ವಕರ್ಮ ಬಂಧುವಿನ ಮನೆಗಳಿಗೂ ಹೋಗಿದ್ದೀನಿ. ಆವಾಗ ಇದ್ದಿದ್ದ ವಿಶ್ವಕರ್ಮ ಸಮಾಜದ ಪರಿಸ್ಥಿತಿಗೂ ಈಗಿನ ವಿಶ್ವ ಸಮಾಜದ ಪರಿಸ್ಥಿತಿಯನ್ನು ಹೋಲಿಕೆ ಮಾಡಿ ನೋಡ್ಕೊಂಡಿದ್ದೆ. ಆದರೆ ವಿಶ್ವಕರ್ಮ ಸಮಾಜ ಅತ್ಯಂತ ಮುಂದುವರಿತಾ ಇದೆ, ಬಹಳ ಪ್ರಗತಿಯನ್ನು ಕಾಣ್ತಾ ಇದೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯನೂ ಇಲ್ಲ. ನಾನು ಮೊದಲೇ ನೋಡಿದಂಥ ಮನೆಗಳು, ಮೊದಲೇ ನೋಡಿದಂಥ ವಿಶ್ವಕರ್ಮರಿಗೆ ಒಳ್ಳೆಯ ಉದ್ಯೋಗ ಪ್ರಾಪ್ತಿಯಾಗ್ತದೆ, ನೀವು ಸಮಾಜದಲ್ಲಿ ಅತ್ಯಂತ ಮುಂದುವರೆದ ಜನಾಂಗವಾಗಿ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ, ನಿಮ್ಮಲ್ಲಿ ಇರುವಂಥ ನಾನು ಇವಾಗ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಏನಂತ ಹೇಳಿದ್ರೆ, ನಮ್ಮ ಗುಂಡ್ಲುಪೇಟೆಯಲ್ಲಿ ನಾನು ವಿಶೇಷವಾಗಿ ನಮ್ಮ ಯುವ ಸಂಘಟಕರನ್ನು ಬಹಳ ಪ್ರೋತ್ಸಾಹ ಮಾಡಿ ಬಹಳ ಚೆನ್ನಾಗಿ ಮುಂದೆ ಕರ್ಕೊಂಡು ಬರಬೇಕು ಅನ್ನೋಂಥ ಅಭಿಪ್ರಾಯದಿಂದ ಹಲೋ, ಸ್ವಲ್ಪ ವಾಲ್ಯೂಮ್ ಕಡಿಮೆ.
ನಾವು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರನ್ನ ಹೇಗೆ ಉಪಾಸನೆ ಮಾಡುತ್ತೇವೋ ಅದೇ ರೀತಿ ವಿಶ್ವಕರ್ಮರು ಕೂಡ ಪರಬ್ರಹ್ಮ ಸ್ವರೂಪರು. ಅವರು ಎಲ್ಲರಿಗೂ ಗುರುವಿಗೆ ಸಮಾನರಾದಂಥವರು.
ಭಾರಿ ಅಚ್ಚುಕಟ್ಟಾಗಿ ಅದನ್ನ ತಗೊಂಡ್ಬಂದು ಇವತ್ತು ನೀವೆಲ್ಲ ವಿಶ್ವಕರ್ಮರ ಒಂದು ಮೆರವಣಿಗೆನ ಭಾರಿ ಅಚ್ಚುಕಟ್ಟಾಗಿ ಮಾಡಿ ಮಳೆಯಲ್ಲೂ ಕೂಡ ಯಾರು ಧೃತಿಗೆಡದೆ ಅದನ್ನ ಅಂತ್ಯ ಮಾಡಿ ಇಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ಯಾಕಂದ್ರೆ ಸಾಮಾನ್ಯಕ್ಕೆ ಸಭೆ ಸಮಾರಂಭಗಳಲ್ಲಿ ಸಮಯ ಆದಂಥ ಸಮಯದಲ್ಲಿ ಜನ ಕೂರ್ಲಿಕ್ಕೆ ಹೋಗಲ್ಲ. ಆದ್ರೆ ಇವತ್ತು ನೀವು ಮೂರು ಕಾಲಲ್ಲೂ ಸಹ ಕೂತಿರೋದು ನಿಜವಾಗ್ಲೂ ಭಾರಿ ಖುಷಿ ಪಡುವಂತ ವಿಚಾರ ಅಂತ ಹೇಳ್ತಾ, ಏನು ಇವತ್ತು ನಮ್ಮ ಒಂದು ಸಮಾಜ ಹಿಂದುಳಿದಿದೆ ಅನ್ನೋದನ್ನ ನೀವೆಲ್ಲ ಇವತ್ತು ನಿಮ್ಮ ಒಂದು ಮನಸ್ಸಿಂದ ತೆಗಿಬೇಕು. ಯಾಕಂದ್ರೆ ಇವತ್ತು ಮಾತಾಡ್ತಾ ಹೇಳ್ದಂಗೆನೆ KP Nanjundi ಅವರು ಸಂಘಟನೆಗೆ ಹೆಚ್ಚಿನ ಒತ್ತು ಕೊಟ್ಟು ಇವತ್ತು ನಮ್ಮ ಸಮಾಜ ಮುಂದುವರಿಬೇಕು ಅಂತೇಳಿ ಎಲ್ಲ ತರದ ಸಹಕಾರಗಳನ್ನ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ಇವತ್ತೇನು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅವರು ಕೂಡ ಇವತ್ತು ಸ್ವಾಮೀಜಿಗಳು ಮಾತಾಡ್ತಾ ಹೇಳ್ದಂಗೆನೆ ಪ್ರತಿಯೊಂದು ದೇವಸ್ಥಾನದ ಟ್ರಸ್ಟಲ್ಲೂ ಕೂಡ ಮುಜರಾಯಿಗೆ ಒಳಪಡುವಂತ ದೇವಸ್ಥಾನದ ಟ್ರಸ್ಟಲ್ಲಿ ಕೂಡ ಒಬ್ಬ ವಿಶ್ವಕರ್ಮರಿಗೆ ಅವಕಾಶ ಕೊಡಬೇಕು. ಖಂಡಿತವಾಗ್ಲೂ ಅದು ಒಪ್ಪ ಅಂತದೆ. ಯಾಕಂದ್ರೆ ಇವತ್ತು ಪ್ರಾಚೀನ ದೇವಾಲಯಗಳಲ್ಲಿ ಸಣ್ಣ ಪುಟ್ಟ ಏನಾದ್ರು ಸಮಸ್ಯೆಗಳಾದ್ರೆ ಅದನ್ನ ಖಂಡಿತವಾಗ್ಲೂ ವಿಶ್ವಕರ್ಮರೇ ಅದನ್ನ ಬಂದು ಕೈಯಲ್ಲಿ ಮಾಡ್ಬೇಕಾಗಿರೋಂಥ ಕೆಲಸಗಳನ್ನ ಮಾಡ್ಬೇಕಾಗಿದೆ. ಇವತ್ತು ನಾವ್ ಎಷ್ಟೇ ಟೆಕ್ನಾಲಜಿಕಲಿ ನಾವು ತಂತ್ರಜ್ಞಾನವಾಗಿ ಮುಂದುವರೆದ್ರು ಕೂಡ ಏನು ಮಾತಾಡ್ತಾ ಹೇಳ್ದಂಗೆನೆ ಶ್ರೀನಿವಾಸ್ ಅವರು ಚಿನ್ನ ಬೆಳ್ಳಿಯ ಅರ್ಚಕ ಆಚಾರ್ಯ ಏನಿರ್ತಾರೆ ಅವರು ಕೂಡ ಇವತ್ತು ಒಂದು ದೊಡ್ಡ ಕೆಲಸನ ಮಾಡ್ತಿದ್ದಾರೆ. ಏನು ಮಾಂಗಲ್ಯದ ಬಗ್ಗೆ ಅವ್ರು ಹೇಳಿದ್ರು, ಅವರು ಇವತ್ತು ಒಂದು ಗಂಡ ಹೆಂಡತಿಯ ಸಂಬಂಧನ ಗಟ್ಟಿಗೊಳಿಸ್ಬೇಕಾದ್ರೆ ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಷ್ಟು ಒಂದು ಮಾಂಗಲ್ಯಕ್ಕೆ ಬೆಲೆ ಕೊಡ್ತೀವಿ ಅದನ್ನ ತಯಾರಿಸಂತವ್ರು ವಿಶ್ವಕರ್ಮರು ಅಂದ್ರೆ ಅದನ್ನ ನಾವೆಲ್ಲ ಒಪ್ಕೋಬೇಕಾಗಿದೆ. ಜೊತೆಗೆ ಇವತ್ತು ಏನು ಹನುಮಂತನ ಒಂದು ವಿಗ್ರಹನ ಮಾಡಿದಂತ ನಮ್ಮ ಮೈಸೂರಿನವರಾದಂತ ಯೋಗರಾಜ್ ಅವರು ಕೂಡ ಒಬ್ಬ ಒಳ್ಳೆಯ ಶಿಲ್ಪಿಯಾಗಿ ನಮ್ಮ ಇಡೀ ರಾಜ್ಯಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಏನು ಅಯೋಧ್ಯೆಯಲ್ಲಿ ಒಂದು ದೇವಸ್ಥಾನದಲ್ಲಿ ಇವತ್ತು ಶ್ರೀರಾಮನ ಒಂದು ವಿಗ್ರಹನ ಕೆತ್ತಿದ್ದಾರೆ, ಅದು ನಮ್ಮ ಭಾಗದವರು ಅಂದ್ರೆ ಅದಕ್ಕೆ ನಾವೆಲ್ಲ ಖುಷಿ ಪಡಬೇಕು, ಹೆಮ್ಮೆ ಪಡಬೇಕು. ಖಂಡಿತವಾಗ್ಲೂ ಅವ್ರು ಇರ್ಬೋದು ಮಾತಾಡ್ತಾ ಕೆಲವು ವಿಚಾರಗಳು ಹೇಳಿದ್ರು, ನಮ್ಮಲ್ಲಿರೋಂಥ ಉಪಕರಣಗಳೆಲ್ಲ ಒಂದ್ ಮಾಡಿ ಅದನ್ನ ಇವತ್ತು ಈ ತೀರ್ಮಾನ ತಗೊಂಡಿದ್ದೀವಿ. ವಿಶ್ವಕರ್ಮದವರಿಗೆ ನಮ್ಮ ಗುಂಡ್ಲುಪೇಟೆ ಭಾಗದಲ್ಲಿ ಒಂದು ಒಳ್ಳೆಯ ಜಾಗನ ಕೊಟ್ಟು ಅವರಿಗೆ ಸಮುದಾಯ ಭವನ ಕಟ್ಟಲಿಕ್ಕೆ ಎಲ್ಲ ತರದ ಸಹಕಾರ ಕೊಡಬೇಕು ಅಂತ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲೇ ಜಾಗನ ಗುರುತಿಸಿ ಎಲ್ಲಿದೆ ಅಂತ ಹೇಳಿ ಅದನ್ನ ಗುರುತಿಸಿ ನಾವು ಅದಕ್ಕೆ ಬೇಕಾದಷ್ಟು ಒಗ್ಗಟ್ಟಲ್ಲಿ ಮಹಿಳೆಯರು ಕೂಡ ಸಹ ಇವತ್ತು ಈ ಕಾರ್ಯಕ್ರಮ.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಎಚ್.ಎಂ. ಗಣೇಶ್ ಪ್ರಸಾದ್ ಸಾಹೇಬ್ರೆ, ಹಾಗೆ ಬೇಕು, ನಮಗೂ ಸಾಮಾಜಿಕ ಶಕ್ತಿ ಬೇಕು. ನಾವು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದೀವಿ, ಆರ್ಥಿಕ ಸಂಸ್ಕೃತಿಯಿಂದ ವಂಚಿತರಾಗಿದ್ದೀವಿ. ವಿಶ್ವಕರ್ಮ ಸಮಾಜ ಅಂತ ಹೇಳಿದ್ರೆ ಇದು ಒಂದು ಜಾತಿಯಲ್ಲ, ಈ ಭಾರತದ ಸಂಸ್ಕೃತಿಗೆ ಮತ್ತೊಂದು ಹೆಸರಿದ್ರೆ ಅದು ನಮ್ಮ ವಿಶ್ವಕರ್ಮ ಸಮಾಜ ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ವಿಶ್ವಕರ್ಮ ಸಮಾಜ ಎಲ್ಲ ಜಾತಿಯವರಿಗೂ ಬೇಕಾದಂತ ಸಮಾಜ. ಅದು ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಕ್ರೈಸ್ತರಾಗಲಿ, ಪಾರ್ಸಿಗಳಾಗಲಿ, ಎಲ್ಲರಿಗೂ ಬಹಳ ಅತ್ಯವಶ್ಯಕವಾಗಿ ಅವರ ಮೂಲಭೂತ ಸೌಕರ್ಯಗಳನ್ನ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಯಾರು ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ ನಮ್ಮ ಪಂಚಕಸುಗಳನ್ನು ಮಾಡುವಂತ ಪಂಚಶಿಲ್ಪಿಗಳು ಅನ್ನೋದನ್ನ ಯಾರು ಕೂಡ ಮರೀಬಾರದು. ಇವತ್ತೇನಾದ್ರೂ ವಿಶ್ವಕರ್ಮರು ಈ ಜಗತ್ತಲ್ಲಿ ಹುಟ್ಟಿಲ್ಲ ಅಂತ ಹೇಳಿದ್ರೆ ಈ ಜಗತ್ತಿಗೆ ಬೇಕಾದಂತ 5 ಕಸುಬುಗಳು ಸಿಗ್ತಾ ಇರಲಿಲ್ಲ. ಈ ದೇಶಕ್ಕೆ ರೈತ ಬೆನ್ನೆಲುಬು ಅಂತ ಹೇಳ್ತೀವಿ, ಆ ರೈತನಿಗೆ ಯಾರು ಬೆನ್ನೆಲುಬು? ವಿಶ್ವಕರ್ಮ ಸಮಾಜದ ಕಮ್ಮಾರರು, ವಿಶ್ವಕರ್ಮ ಸಮಾಜದ ಬಡಿಗೆದಾರರು. ಅವರು ಹುಟ್ಟಿಲ್ಲ ಅಂತ ಹೇಳಿದ್ರೆ ವ್ಯವಸಾಯ ಹೆಂಗಪ್ಪ ಮಾಡ್ತಾ ಇದ್ವಿ? ಭಾರತಕ್ಕೆ ಅನ್ನವನ್ನು ಯಾವ ರೀತಿ ನಾವು ಕೊಡ್ತಾ ಇದ್ವಿ? ಆ ರೈತರ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ವಿಶ್ವಕರ್ಮರು ಅನ್ನೋ.
ಈ ಸಮಾಜದ ಸಂಘಟನೆಯಲ್ಲಿ ತೊಡಗಿಕೊಂಡು ಸಮಾಜದ ರಾಜ್ಯ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥದ್ದಾಗಿ ಬಹಳಷ್ಟು ಪರಿಶ್ರಮ ಪಡ್ತಾ ಇದ್ವಿ. ಆಗ ನಮಗೆ ಅತ್ಯಂತ ಸೂಕ್ತವಾದಂಥ ವ್ಯಕ್ತಿ ಮೊಟ್ಟ ಮೊದಲು ನಮಗೆ ಸಿಕ್ಕಿದ್ದು ಕೆ.ಪಿ. ನಂಜುಂಡಿಯವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇವೆ ಅಂತಂದ್ರೆ, 25 ವರ್ಷಗಳ ಹಿಂದೆ ಈ ಸಮಾಜದ ರಾಜ್ಯ ಮಟ್ಟದ ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ತವಕ ಇದ್ದಂತ ನಮಗೆ ಸಮರ್ಥವಾದಂಥ ಒಬ್ಬ ವ್ಯಕ್ತಿ ಸಿಕ್ಕಿದ್ದು ಕೆ.ಪಿ. ನಂಜುಂಡಿಯವರು ಬಂಧುಗಳೇ. ಬಹುಶಃ ಅವರ ನೇತೃತ್ವದಲ್ಲಿ ಸುಮಾರು 28 ಜಿಲ್ಲೆ ಅವತ್ತು ಇದ್ದದ್ದು 28 ಜಿಲ್ಲೆಗಳು. ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಸಮಾವೇಶವನ್ನ ಮಾಡಿ ಆನಂತರ ರಾಜ್ಯ ಮಟ್ಟದಲ್ಲಿಯೂ ಕೂಡ ಸಮಾವೇಶ ಆಯಿತು. ಬಂಧುಗಳೇ, ಅದರ ಪ್ರತಿಫಲವೇ ಇವತ್ತು ವಿಶ್ವಕರ್ಮ ಜಯಂತಿ ಅಥವಾ ಮಹೋತ್ಸವವನ್ನ ಸರ್ಕಾರವೇ ಆಚರಣೆ ಮಾಡಲಿಕ್ಕೆ ಅಂದು ಸರ್ಕಾರದಿಂದ ಆದೇಶ ಕೊಟ್ಟಂತ ಸಿದ್ದರಾಮಯ್ಯನವರಿಗೆ ನಾವು ದೊಡ್ಡ ಕೃತಜ್ಞತೆಯನ್ನು ಹೇಳಬೇಕಾಗ್ತದೆ. ಅಷ್ಟೇ ಅಲ್ಲ, ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಕೂಡ ಅವರು ಕೊಡಮಾಡಿಸಿದ್ದು, ಅದು ಕೂಡ ಒಂದು ದೊಡ್ಡ ಕೊಡುಗೆ ಅಂತಕ್ಕಂಥದ್ದಾಗಿ ನಾವು ಭಾವಿಸ್ತೇವೆ. ಇನ್ನೊಂದು, ಜಕಣಾಚಾರ್ಯರ ಸಂಸ್ಮರಣೋತ್ಸವವನ್ನು ಕೂಡ ಆಚರಣೆ ಮಾಡಲಿಕ್ಕೆ ಸರ್ಕಾರವೇ ಘೋಷಣೆ ಮಾಡಿರ್ತಕ್ಕಂಥದ್ದು, ಅದು ಕಾಂಗ್ರೆಸ್ ಸರ್ಕಾರದಿಂದಲೇ ಇದೆಲ್ಲ ಆಗಿರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ ಬಂಧುಗಳೇ. ಇನ್ನೊಂದು ವಿಚಾರ, ನಮ್ಮ ಶ್ರೀನಿವಾಸರವರು ಮಾತನಾಡ್ತಾ ಹೇಳಿದ್ರು, ನಮ್ಮ ಹಿಂದೆ ಈ ವಿಶ್ವಕರ್ಮ ಸಮಾಜಕ್ಕೆ ಸಂಸ್ಥಾನಗಳಲ್ಲಿ ಒಂದೊಂದು ನಿಯೋಜಿತ ಅಭ್ಯರ್ಥಿಗಳು ನಮ್ಮ ಸಮಾಜದಿಂದ ಇರ್ತಿದ್ರು, ಈಗ ಇಲ್ಲ ಅಂತ. ಈಗ ಕೂಡ ಬಹುಶಃ ಮೊದಲು ಏನಾದರೂ ಈ ಒಂದು ಸಂಘಟನೆಗೆ ಚಾಲನೆಯನ್ನು ಕೊಟ್ಟಂತ ಅಭಿವೃದ್ಧಿ ನಿಗಮಗಳಿರಬಹುದು, ಇದೆಲ್ಲಕ್ಕೆ ಆ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಸೂಚನೆಯನ್ನ ನೀಡಿ ಕಾರಣೀಭೂತ ಆಗಿದೆ. ಅದರ ಜೊತೆಯಲ್ಲಿ ಇನ್ನೊಂದು ಇತ್ತೀಚಿನ ಒಂದು ಆದೇಶವನ್ನ ನಮ್ಮ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಏನು ಅಂತಂದ್ರೆ, ಕರ್ನಾಟಕಾದ್ಯಂತ ಇರ್ತಕ್ಕಂಥ ಯಾವ ಮುಜರಾಯಿ ಇಲಾಖೆಗೆ ಸೇರಿದಂಥ ದೇವಾಲಯಗಳಿದೆ, ಆ ಎಲ್ಲ ದೇವಾಲಯಗಳ ಸಮಿತಿಗಳಲ್ಲಿ ಒಬ್ಬರು ವಿಶ್ವಕರ್ಮರು ಇರಲೇಬೇಕು ಅಂತಕ್ಕಂತಹದ್ದನ್ನು ಘೋಷಣೆ ಮಾಡಿದ್ದಾರೆ. ಅದು ಇತ್ತೀಚಿನ ಒಂದು ಆಯೋಜನೆಯಾಗಿದೆ. ಅದು ಒಂದು ನಮಗೆ ಹೆಮ್ಮೆಯನ್ನು ತರ್ತಕ್ಕಂಥ ಅಂಶ ಆಗಿದೆ ಬಂಧುಗಳೇ. ಹಾಗಾಗಿ ನಾವು ಇವತ್ತು ಸಂಘಟನೆಯ ಮುಖಾಂತರ ಏನೆಲ್ಲ ಪಡೆಯಬಹುದು ಅನ್ನೋದಕ್ಕೆ ಇದು ಒಂದೊಂದಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಕೊಡುಗೆಗಳು. ಹೆಚ್ಚು ನಾವು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ವಿಶ್ವಕರ್ಮನ ಬಗ್ಗೆ ಹೇಳಬೇಕು ಅಂದ್ರೆ ದಿನಗಟ್ಟಲೆ ಹೇಳುವಷ್ಟಿದೆ.